ದೆಹಲಿಯಲ್ಲಿ ಇಂದು ನಡೆದ ಯಕೃತ್ ಮತ್ತು ಪಿತ್ತ ವಿಜ್ಞಾನ ಸಂಸ್ಥಾನದ ಘಟಿಕೋತ್ಸವವನ್ನು ಉದ್ಘಾಟಿಸಿ ರಾಷ್ಟಪತಿ ದ್ರೌಪದಿ ಮುರ್ಮು ಮಾತನಾಡಿದರು ಕೃತಕ ಬುದ್ದಿಮತ್ತೆ ಕ್ಷೇತ್ರದಲ್ಲಿ ಭಾರತದಲ್ಲಿ ಕ್ರಾಂತಿಕಾರಿ ಬೆಳವಣಿಗೆ ನಡೆಯುತ್ತಿದೆ ಇದರ ಸದ್ಬಳಕೆ ಮಾಡಿಕೊಂಡು ಇಂದು ವಿದ್ಯಾರ್ಥಿಗಳು ಮುನ್ನಡೆ ಸಾಧಿಸಬೇಕಿದೆ ಎಂದು ಹೇಳಿದರು ಆರೋಗ್ಯ ಕ್ಷೇತ್ರದಲ್ಲಿ ಭಾರತ ಮುಂಚೂಣಿ ಸಾಧಿಸುತ್ತಿದೆ ಕಡಿಮೆ ವೆಚ್ಚದಲ್ಲಿ ಔಷಧ ಸೌಲಭ್ಯವನ್ನು ಒದಗಿಸುವ ನಿಟ್ಟನಲ್ಲಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ ಇದು ಅತ್ಯಂತ ಹೆಮ್ಮೆಯ ಸಂಗತಿ ಎಂದ ರಾಷ್ಟಪತಿಗಳು ಇಂದಿನ ಯುವಕ ಯುವತಿಯರು ಆರೋಗ್ಯ ಕ್ಷೇತ್ರದತ್ತ ಗಮನ ಹರಿಸಬೇಕಿದೆ ಎಂದು ತಿಳಿಸಿದರು ಯಕೃತ್ತಿನ ಕಸಿ ಕ್ಷೇತ್ರದಲ್ಲಿ ಜಾಗೃತಿ ಮೂಡಿಸುವ ಅಗತ್ಯವಿದ್ದು ಸಮತೋಲಿತ ಆಹಾರ ಮತ್ತು ಸಮತೋಲಿತ ಜೀವನ ಕ್ರಮದಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಇದನ್ನು ಗಮನದಲ್ಲಿಟ್ಟುಕೊಂಡು ಜೀವನ ಸುಧಾರಿಸಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು ವಿಜ್ಞಾನ ಕ್ಷೇತ್ರದಲ್ಲಿ ವಿದ್ಯಾರ್ಥಿನಿಯರು ಹೆಚ್ಚಿನ ಒಲವು ತೋರುತ್ತಿರುವುದು ಅತ್ಯಂತ ಸಂತಸದ ವಿಚಾರವಾಗಿದೆ ಎಂದು ತಿಳಿಸಿದ ರಾಷ್ಟಪತಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ವಿಜ್ಞಾನ ಕ್ಷೇತ್ರದಲ್ಲಿ ಮುಂದೆ ಬರಬೇಕಿದೆ ಇದಕ್ಕಾಗಿ ಹಲವು ಕಾರ್ಯಯೋಜನೆಗಳನ್ನು ಈಗಾಗಲೇ ಕೇಂದ್ರ ಸರ್ಕಾರ ರೂಪಿಸಿದೆ ಎಂದು ತಿಳಿಸಿದರು

मानसिक और आध्यात्मिक रूप से स्वस्थ और सजग बने हाँ अपने क्षेत्र के आईकन तथा तो रोल मॉडल्स के आदर्शों को अपने सामने रखते हैं भारत में मेडिकल कैर के क्षेत्र में भारत रत्न के अलंकृत डॉक्टर बी.सी. राय ने उच्चतम आदर्श प्रस्तुत किए हैं एक बहुत सफल डॉक्टर होने के साथ साथ हमारे स्वाधीनता संग्राम में भी सक्रिय पश्चिम बंगाल के मुख्यमंत्री का पूर्ण पालन करते हुए और मरीजों की निःशुल्क सेवा भी करते उनके नाम पर दिए जाने वाले डॉक्टर बी सी राय तो हमारे देश में डॉक्टरों के लिए असल प्रतिष्ठित सम्मान माना जाता है मुझे विश्वास है कि ऐसे उच्चो आदर्शों को ध्यान में रखकर आप सब विशेषज्ञों का और मानव सेवा के नई प्रतिमा तो स्थापित करेंगे मैं आप सबके सो सोलह मंगल कामना करती का। हूँ धन्यवाद जय हिंद जय